ತಾಲೂಕು ಆಡಳಿತ ಸಭಾಭವನದಲ್ಲಿ ವೇದಿಕೆ ಕಾರ್ಯಕ್ರಮ. 26 ನವೆಂಬರ್ 2025ರ ತಾಲೂಕು ಆಡಳಿತ ಸಭಾಭವನದಲ್ಲಿ ಸಂವಿಧಾನ ಪೀಠಿಕೆ ಓದುವುದರ ಮೂಲಕ ಹಾಗೂ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಆದಂತಹ ಶೈಲೆ ಪರಮಾನಂದ, ನಗರಸಭಾ ಅಧ್ಯಕ್ಷರಾದ ಅಫ್ಸಾಕ್ ಶೇಖ್, ಪೌರಾಯುಕ್ತರಾದ ವಿವೇಕ್ ಬನ್ನಿ, ಪಿಎಸ್ಐ ಕಿರಣ್ ಪಾಟೀಲ್, ಶಿಕ್ಷಕರಾದ ಮಂಜುನಾಥ್ ಚಲವಾದಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ನಮ್ಮ ದೇಶದ ಸಂವಿಧಾನದ ಬಗ್ಗೆ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನ ನೀಡಿದಂತಹ ಶಿಕ್ಷಕರಾದ ಮಂಜುನಾಥ್ ಚಲವಾದಿ ಅವರನ್ನ ಸನ್ಮಾನಿಸಲಾಯಿತು. ಸಿಆರ್ಪಿ ಲಲಿತಾ ಅವರು ಕಾರ್ಯಕ್ರಮವನ್ನ ನಿರೂಪಿಸಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯರು, ಅಧಿಕಾರಿಗಳು ಮತ್ತು ತಾಲೂಕು ಕಚೇರಿ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಹಾಗೂ ವಿವಿಧ ಶಾಲೆಯ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳ ಮುಖಂಡರುಗಳು ಭಾಗವಹಿಸಿದ್ದರು. ಸ್ಥಳ ದಾಂಡೇಲಿ. ವರದಿಗಾರರು ಆಯಿಷಾ ಮುಖಾಶಿ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ
ನಮ್ಮಲ್ಲಿ ಬರೋದಿಲ್ಲ. ಆದ್ರೆ ಏನ್ ಮಾಡ್ಬೇಕಂದ್ರೆ ನಾವು ಅದನ್ನ ಅನುಷ್ಠಾನಗೊಳಿಸಬೇಕು. ಅವ್ರು ಹೇಳಿದಂತಹ ತತ್ವಗಳನ್ನ ನಮ್ಮ ಜೀವನದಲ್ಲಿ ಅನುಷ್ಠಾನಗೊಳಿಸ್ಕೊಂತ ಹೋದಾಗ ಮಾತ್ರ ನಮಗೆ ನಮ್ಮ ಇದ್ದಂತಹ ಜೀವನ ಅವರ ಸ್ಮರಣೆಗೆ ಕೊಟ್ಟಂತಹ ಅವಕಾಶ ಸಾರ್ಥಕ ಆಗ್ತದೆ. ಎಲ್ಲರಿಗೂ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಹೇಳ್ತಾ, ಮೊದಲನೇದಾಗಿ ನಮ್ಮ CRP madam ಅವರು ತುಂಬಾ ದೊಡ್ಡ ಒಂದು ಇದೊಂದು ಸನ್ಮಾನ ಅಂತಾನೆ ಹೇಳ್ಬೋದು ನನಗೆ. ಯಾಕಂದ್ರೆ ನನ್ನನ್ನು ಗುರುತಿಸಿ ಇಲ್ಲಿ ಇದರಿಂದ ಕರೆದು ಮಾತಾಡ್ಬೇಕಪ್ಪ ಅಂದಾಗ ನಾನು ತುಂಬಾ ಭಯ ಆಗಿತ್ತು. ಯಾಕಂದ್ರೆ ಇಷ್ಟು ದೊಡ್ಡ ಅಧಿಕಾರಿಗಳ ಮುಂದೆ ಮಾತನಾಡೋದು ಹೇಗೆ ಅಂತ ಹೇಳಿ. ನಾನೊಬ್ಬ ಶಿಕ್ಷಕ ಆದ್ರೂ ಕೂಡ ನನಗೆ ಭಯ ಇದೆ, ಆಯ್ತಾ? ಆ ಭಯ ಅವರಿಂದ ಏನಾಯ್ತು, ಮಾತಾಡು ಏನಾಗಲ್ಲ,
ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಗೆ ಕಂಪಲ್ಸರಿ ನಾವು ಸಂವಿಧಾನ ಓದಲೇಬೇಕು. ನಾನು ದೆಹಲಿಯಲ್ಲಿ UPSC coaching ಇದೆ, IAS, IPS first ನಾನು ಕೋಚಿಂಗ್ ಅದನ್ನೆಲ್ಲ ಮಾಡ್ಕೊಂಡು ನಾನು PSI ಬಂದೆ. UPSC coaching ಇರ್ಬೇಕಾದ್ರೆ ಅತಿ ಹೈಯೆಸ್ಟ್ ಇಂಟ್ರೆಸ್ಟ್ ಸಬ್ಜೆಕ್ಟ್ ಅಂದ್ರೆ ನನಗೆ ಸಂವಿಧಾನ. ಒಂದು ಲಕ್ಷ್ಮೀಕಾಂತ್ ಅಂತ ಒಂದು ಬುಕ್ ಇತ್ತು, ಅರೌಂಡ್ ಒಂದು 400ರಿಂದ 450 ಪೇಜ್ ಬುಕ್ ಇದೆ ಅದು ಸಂವಿಧಾನ ಬಗ್ಗೆ. ಒಂದಿಲ್ಲ ಅಂದ್ರೆ ಒಂದು 20ರಿಂದ 25 ಸರಿ ಆ ಬುಕ್ ಓದಿರ್ಬೇಕು ನಾನು. ನನ್ನ ಫ್ರೆಂಡ್ಸ್ ಅಲ್ಲಿ ಏನಾದ್ರು ಒಂದು ಡೌಟ್ ಬಂದ್ರೆ ಸಂವಿಧಾನದ ಬಗ್ಗೆ, ಅಲ್ಲಿ ಅಂಬೇಡ್ಕರ್ ಬರ್ತಾರೆ, ಅವ್ನಿಗೆ ಕೇಳುವಂತ ಹೇಳ್ತಿದ್ರು. ಅಷ್ಟರ ಮಟ್ಟಿಗೆ ನಾನು ಸಂವಿಧಾನವನ್ನು ಇದು ಮಾಡ್ಕೊಂಡಿದ್ದೆ. ಇವತ್ತಿನ ನಾನು ಸಂವಿಧಾನವನ್ನು ಎಷ್ಟರ ಮಟ್ಟಿಗೆ ನಂಬ್ತೀನಪ್ಪ ಅಂತಂದ್ರೆ, ನಾನು ಬೆಳಿಗ್ಗೆ ಎದ್ದು ನಾನೊಂದು ಉಸಿರನ್ನ ತಗೊಂಡು ಉಸಿರನ್ನ ಅತಿ ನಿರಾಳವಾಗಿ ಬಿಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಸಂವಿಧಾನ. ಸೊ ನಾನು ಹೆದರಿಕೆ ಇಲ್ಲದೆ ನಾನು ಏನೇ ಇಲ್ಲದೆ ಕೂಡ ಮಾಡಿದ್ರು ಕೂಡ ಅದಕ್ಕೆ ಸಂವಿಧಾನ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದ್ಸರಿ ನಾನು PSI ಆದಾಗ ಒಂದು ನಮ್ಮ ಸಾಧನಾ ಸಮಾವೇಶ ಅಂತ ಇರುತ್ತೆ, ಅಂದ್ರೆ ನಮ್ಗೆ ಒಂದು ಸಮಾರಂಭ ಮಾಡ್ತಾ ಇದ್ರು, ಸನ್ಮಾನ ಮಾಡ್ತಾ ಇದ್ರು. ಅವಾಗ ಒಬ್ರು ಹಿರಿಯ ಅಧಿಕಾರಿ ಬಂದಿದ್ರು, ಒಬ್ಬ IPS level ಅವರು. ಆ ಟೈಮಲ್ಲಿ ಒಂದು ಮಾತು ಹೇಳಿದ್ರು ಅವರು, ನೀವು PSI ಹೋಗಿ ಒಂದು ಜಾಬ್ ಮಾಡ್ಬೇಕಂದ್ರೆ ಹಲವಾರು ರೀತಿಯ
ನೆನೆಸಲೇಬೇಕು. ಯಾಕಂದರೆ ಸಂವಿಧಾನ ಸಭೆಯಂದು ಈ ಒಂದು ನಮ್ಮ ಭಾರತದ ಅತಿ ದೊಡ್ಡ ಸಂವಿಧಾನವನ್ನು ಇಂದು ದಿನಾಚರಣೆ ಆಚರಿಸ್ತಾ ಇದ್ದೇವೆ. 26 ನವೆಂಬರ್ 1949ನೇ ಇಸ್ವಿಯಲ್ಲಿ ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಅಂಗೀಕರಿಸಿದ ಸಂವಿಧಾನವನ್ನು 26 ಜನವರಿ 1950ರಲ್ಲಿ ಜಾರಿಗೊಳಿಸಿ ಅಂದು ನಾವು ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಇಡೀ ವಿಶ್ವದಲ್ಲೇ ನಮ್ಮ ಭಾರತದ ಸಂವಿಧಾನ ಪ್ರಾಮುಖ್ಯತೆ ಪಡೆದಿದೆ. ನಾವೆಲ್ಲರೂ ರಕ್ಷಿಸಿಕೊಳ್ಬೇಕಾದ್ರೂ ಸಹಿತ ಸಂವಿಧಾನ ಅಡಿಯಲ್ಲೇ ಕಾನೂನನ್ನು ರಚಿಸಲಾಗಿದೆ. ಹಾಗಾಗಿ ಸಂವಿಧಾನದ ಪೀಠಿಕೆಯಲ್ಲಿ ಭಾರತದ ಪ್ರಜೆಗಳಾದ ನಾವು ಅಂತ ಇದೆ, "We the people of India." ಹಾಗಾಗಿ ಇಂದು ನಾವು ಖಂಡಿತವಾಗಿಯೂ ದೇಶದ ಅಭಿಮಾನ ಸಲುವಾಗಿ ಇವತ್ತು ಪ್ರತಿಜ್ಞಾ ವಿಧಿಯನ್ನು ತಗೊಳ್ಳಬೇಕಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ದಯಮಾಡಿ ಎಲ್ಲರೂ ಎದ್ದು ನಿಂತು ಈ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಬೇಕಾಗಿ. ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಿಗಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದಗಳು.